ಮೊನ್ನೆಯಷ್ಟೇ ಧರ್ಮಸ್ಥಳ ಗ್ರಾಮದಲ್ಲಿ ಹಲವಾರು ಮೃತದೇಹಗಳನ್ನು ನಾನು ಹೂತು ಹಾಕಿದ್ದೇನೆ ಅಂತ ದೂರು ಕೊಟ್ಟಿದ್ದಂಥ ವ್ಯಕ್ತಿ ಬೆಳ್ತಂಗಡಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆಯ ನ್ಯಾಯಿಕ ದಂಡಾಧಿಕಾರಿಯಾದಂತಹ ಸಂದೇಶ್ ಕೆ ಅವರ ಮುಂದೆ ಹಾಜರಾಗಿ ತಮ್ಮ ಹೇಳಿಕೆಯನ್ನು ದಾಖಲಿಸಿದರು ವಕೀಲರು ಅವರನ್ನು ಬೆಳ್ತಂಗಡಿ ಕೋರ್ಟ್ಗೆ ಕರ್ಕೊಂಡು ಬಂದು ಜುಲೈ ಹನ್ನೊಂದರಂದು ಸಂಜೆ ಅವರು ಜಡ್ಜ್ ಮುಂದೆ ಹೇಳಿಕೆಯನ್ನು ದಾಖಲಿಸಿದರು ಸಂಜೆ ಸುಮಾರು ನಾಲ್ಕು ನಲವತ್ತರಿಂದ ಸಂಜೆ ಆರು ಗಂಟೆವರೆಗೆ ಒಟ್ಟು ಒಂದು ಗಂಟೆ ಇಪ್ಪತ್ತು ನಿಮಿಷಗಳ ಕಾಲ ತಮ್ಮ ಹೇಳಿಕೆಯನ್ನು ದಾಖಲಿಸಿದಂಥ ಆ ವ್ಯಕ್ತಿ ಬಳಿಕ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ತೆರಳಿ ಅಲ್ಲಿ ಒಂದಷ್ಟು ವಿಚಾರಣೆಗೆ ಒಳಗಾಗಿದ್ರು ಎಲ್ಲ ಘಟನೆಗಳಾದ ಬೆನ್ನಲ್ಲೇ ಸೌಜನ್ಯಪರ ಹೋರಾಟ ಮಾಡ್ತಾ ಇದ್ದಂಥ ಹೋರಾಟಗಾರರಿಗೆ ಒಂದು ರೀತಿಯ ನೆಮ್ಮದಿ ಸಿಕ್ಕಂತಾಗಿತ್ತು ಕೊನೆಗೂ ಸತ್ಯ ಬಯಲಾಗುವಂತಹ ಸಮಯ ಸನ್ನಿಹಿತವಾಗಿದೆ ಅಂತ ಸಾಕಷ್ಟು ಜನ ಸಂಭ್ರಮವನ್ನು ವ್ಯಕ್ತಪಡಿಸಿದ್ರು ಖುಷಿಯನ್ನು ವ್ಯಕ್ತಪಡಿಸಿದ್ರು ಸದ್ಯ ಸೌಜನ್ಯ ಪರವಾಗಿ ಹೋರಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಇದು ಒಂಥರ ಭರವಸೆಯ ಬೆಳಕು ಅಂದರೆ ಖಂಡಿತವಾಗಲೂ ಅತಿಶಯೋಕ್ತಿಯಲ್ಲ ಈ ವ್ಯಕ್ತಿಯ ಮೂಲಕ ಸೌಜನ್ಯಾಗೆ ಖಂಡಿತವಾಗಲೂ ನ್ಯಾಯ ಸಿಗತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದಾರೆ ಸೌಜನ್ಯ ಪರವಾದಂತಹ ಹೋರಾಟಗಾರರು ಹಾಗೆಯೇ ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಆಗ್ರಹಿಸ್ತಾ ಇರುವಂತಹ ಸಾಕಷ್ಟು ಮಂದಿ ಇದರ ಬೆನ್ನಲ್ಲೇ ನಿಮಗೆಲ್ಲ ಗೊತ್ತೇ ಇದೆ ಸಮೀರ್ ಎಂ ಟಿ ಅವರು ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಒಂದನ್ನು ಅಪ್ಲೋಡ್ ಮಾಡಿದರು ಈ ನಿಗೂಢ ವ್ಯಕ್ತಿ ಏನಿದ್ದಾರೆ ಅವರಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದರು ನಿನ್ನೆ ಸುಮಾರು ಇಪ್ಪತ್ನಾಲ್ಕು ನಿಮಿಷಗಳ ಒಂದು ವಿಡಿಯೋವನ್ನು ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಸಮೀರ್ ಎಮ್ ಡಿ ಅಪ್ಲೋಡ್ ಮಾಡಿದರು ಸ್ನೇಹಿತರೆ ನಿಮಗೆಲ್ಲ ಗೊತ್ತೇ ಇದೆ ಈ ಹಿಂದೆ ಕೂಡ ಸಮೀರ್ ಎಮ್ ಡಿ ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದರು ಮೊದಲ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದಂತೆ ಅದು ಎಷ್ಟರ ಮಟ್ಟಿಗೆ ವೈರಲ್ ಆಯಿತು ಆ ವೀಡಿಯೋ ಯಾವ ರೀತಿ ಸದ್ದು ಮಾಡಿತು ಎಷ್ಟರ ಮಟ್ಟಿಗೆ ವ್ಯೂಸನ್ನು ಪಡ್ಕೊಳ್ತು ಸಮೀರ್ ಎಮ್ ಟಿ ಅವರಿಗೆ ಯಾವ ರೀತಿ ಬೆಂಬಲ ವ್ಯಕ್ತವಾಯಿತು ಇದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ ಅದಾದ ಬೆನ್ನಲ್ಲೇ ಅವರ ವಿರುದ್ಧ ಮಾನಸಷ್ಟ ಮೊಕದ್ದಮೆ ದಾಖಲಾಗುತ್ತೆ ಕೊನೆಗೆ ಅವರು ವಿಡಿಯೋವನ್ನು ಡಿಲೀಟ್ ಮಾಡಬೇಕಾಗತ್ತೆ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ ಏನಿದೆ ಅದರ ಆದೇಶದಂತೆ ಆ ವೀಡಿಯೋವನ್ನು ಡಿಲೀಟ್ ಮಾಡ್ತಾರೆ ಎರಡನೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದ ಸಂದರ್ಭದಲ್ಲೂ ಕೂಡ ಅವರು ಇದೇ ರೀತಿಯಾದಂಥ ಸಮಸ್ಯೆಯನ್ನು ಎದುರಿಸ್ತಾರೆ ಹಾಗೆಯೇ ಮೊದಲ ವೀಡಿಯೋದ ನಂತರ ಸಾಕಷ್ಟು ಬೆದರಿಕೆ ಕರೆಗಳು ಕೂಡ ಸಮೀರ್ ಎಮ್ ಡಿ ಅವರಿಗೆ ಬರುತ್ತೆ ಅವರು ಮುಸ್ಲಿಮ್ ಆಗಿದ್ದುಕೊಂಡು ಹಿಂದೂ ಧರ್ಮಕ್ಕೆ ಅವಮಾನ ಎಸಗುವ ನಿಟ್ಟಿನಲ್ಲಿ ಈ ರೀತಿ ವಿಡಿಯೋವನ್ನು ಮಾಡ್ತಾ ಇದ್ದಾರೆ ದಯವಿಟ್ಟು ಅವರನ್ನು ನಂಬಬೇಡಿ ಅವರಿಗೆ ಸಪೋರ್ಟ್ ಮಾಡಬೇಡಿ ಅನ್ನೋ ಆಗ್ರಹ ಏನೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬಂತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ ಇದೀಗ ಈ ಒಂದು ನಿಗೂಢ ವ್ಯಕ್ತಿ ಬಂದು ನಾನು ನೋಡಿದ್ದೀನಿ ಒಂದಷ್ಟು ಮೃತದೇಹಗಳನ್ನು ಧರ್ಮಸ್ಥಳ ಗ್ರಾಮದಲ್ಲಿ ಹೂತು ಹಾಕಿದ್ದೀನಿ ಅಂತ ಪ್ರತ್ಯಕ್ಷವಾಗಿ ಹೇಳಿಕೆಯನ್ನು ದಾಖಲಿಸಿದ ಬಳಿಕ ಇದೀಗ ಸಮೀರ್ ಡಿ ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ ನೀವೆಲ್ಲರೂ ಕೂಡ ಆ ವಿಡಿಯೋವನ್ನು ಗಮನಿಸಿರ್ತೀರಿ ಅಂತ ಭಾವಿಸ್ತೀನಿ ಸಾಕಷ್ಟು ವ್ಯೂಸನ್ನು ಪಡ್ಕೊಂಡಿದೆ ಅಪ್ಲೋಡ್ ಮಾಡಿದಂಥ ಕೆಲವೇ ಕ್ಷಣಗಳಲ್ಲಿ ಈ ವಿಡಿಯೋದಲ್ಲಿ ಆ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಎ ಐ ಮಾದರಿಯಲ್ಲಿ ಅವರು ಆ ಒಂದು ವಿಡಿಯೋವನ್ನು ತಯಾರಿಸಿದ್ದಾರೆ ಎ ಐ ಮೂಲಕ ಇಡೀ ಆ ವ್ಯಕ್ತಿಯನ್ನು ಕೇಂದ್ರೀಕರಿಸಿಕೊಂಡು ಆ ಒಂದು ವಿಡಿಯೋವನ್ನು ಅವರು ತಯಾರಿಸಿದ್ದಾರೆ ಇದರ ಬೆನ್ನಲ್ಲೇ ಇದೀಗ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ ಸಮೀರ್ ಡಿ ವಿರುದ್ಧ ಪ್ರಕರಣ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ ಸುಳ್ಳು ಮಾಹಿತಿಗಳನ್ನು ಆ ವಿಡಿಯೋ ಮೂಲಕ ಸಮೀರ್ ಎಮ್ ಡಿ ಕೊಟ್ಟಿದ್ದಾರೆ ಅಂತ ಒಂದು ದೂರು ದಾಖಲಾಗಿದೆ ಧರ್ಮಸ್ಥಳದಲ್ಲಿ ಹಲವಾರು ಹೆಣಗಳನ್ನು ಹೂತು ಹಾಕಿರೋದಕ್ಕೆ ಸಾಕ್ಷಿ ಸಹಿತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಆ ಒಂದು ನಿಗೂಢ ವ್ಯಕ್ತಿ ಇದೇ ವಿಚಾರವನ್ನು ಇಟ್ಕೊಂಡು ಕಾಲ್ಪನಿಕವಾಗಿ ಎ ಐ ಮೂಲಕ ಸೃಷ್ಟಿಸಲಾದಂಥ ಸುಳ್ಳು ಮಾಹಿತಿಗಳನ್ನು ಒಳಗೊಂಡಿರುವಂಥ ವಿಡಿಯೋವನ್ನು ಬಹಿರಂಗಪಡಿಸಿ ಸಾರ್ವಜನಿಕರು ಉದ್ರೇಕಗೊಳ್ಳುವಂತೆ ಖ್ಯಾತ ಯೂಟ್ಯೂಬರ್ ಸಮೀರ್ ಎಮ್ ಡಿ ಮಾಡಿದ್ದಾರೆ ಅಂತ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ಹಾಗೆಯೇ ಆ ಒಂದು ವಿಡಿಯೋದಲ್ಲಿ ಇಪ್ಪತ್ನಾಲ್ಕು ನಿಮಿಷಗಳ ವಿಡಿಯೋ ಅದು ಆ ವಿಡಿಯೋದಲ್ಲಿ ಆ ವ್ಯಕ್ತಿಯನ್ನು ಭೀಮಾ ಅಂತ ತೋರಿಸಿದ್ದಾರೆ ಸಮೀರ್ ಎಮ್ ಡಿ ಅವರು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಯಾವ ರೀತಿ ಅವರಿಗೆ ಸಮಸ್ಯೆಗಳು ಎದುರಾಗಿದ್ವು ಪ್ರತಿ ಬಾರಿ ಅಲ್ಲಿ ಮಹಿಳೆಯರು ಸಾವನ್ನಪ್ಪಾ ಇದ್ದರು ಅಪ್ರಾಪ್ತ ಬಾಲಕಿಯರು ಸಾವನ್ನಪ್ಪಿದ್ರು ಆ ಬಾಲಕಿಯರ ಮೃತದೇಹಗಳನ್ನು ಹೂತು ಹಾಕುವಂಥ ಕೆಲಸವನ್ನು ಭೀಮಾ ಮಾಡ್ತಾ ಇದ್ದ ಅವನಿಗೆ ಅನಿವಾರ್ಯವಾಗಿತ್ತು ಆತನಲ್ಲಿ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೀಗೆ ಎ ಐ ಮೂಲಕ ಸಂಪೂರ್ಣವಾಗಿ ಆ ಒಂದು ಘಟನೆಯನ್ನು ಕಾಲ್ಪನಿಕವಾಗಿ ಅವರು ಆ ವಿಡಿಯೋದಲ್ಲಿ ತೋರಿಸಿದ್ದಾರೆ ಈ ವಿಡಿಯೋದ ಮೂಲಕ ಜನರನ್ನು ಉದ್ರೇಕಗೊಳ್ಳುವಂತೆ ಸಮೀರ್ ಎಂ ಟಿ ಮಾಡಿದ್ದಾರೆ ಸುಳ್ಳು ಸುಳ್ಳು ಮಾಹಿತಿಗಳನ್ನು ಇಟ್ಕೊಂಡು ಆ ವಿಡಿಯೋವನ್ನು ಅವರು ತಯಾರಿಸಿದ್ದಾರೆ ಅಂತ ಅವರ ವಿರುದ್ಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಜುಲೈ ಹನ್ನೊಂದರಂದು ಒಂದು ದೂರು ದಾಖಲಾಗಿದೆ ಈ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಾಹಿತಿ ಕೊಟ್ಟಿದ್ದಾರೆ ಇತ್ತ ಈ ಒಂದು ದೂರು ದಾಖಲಾಗ್ತಾ ಇದ್ದಂತೆ ಸಾಕಷ್ಟು ಮಂದಿ ಆಕ್ರೋಶವನ್ನು ಹೊರಹಾಕಿದ್ದಾರೆ ಸಮೀರ್ ಎಮ್ ಡಿ ಸತ್ಯವನ್ನು ಬಯಲು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರಿಗೆ ನಿರಂತರವಾಗಿ ಅಡೆತಡೆಗಳು ಎದುರಾಗ್ತಾ ಇದೆ ಇದೀಗ ಅವರು ಮತ್ತೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದಂತೆ ಮತ್ತೆ ಅವರಿಗೆ ತೊಂದರೆ ಕೊಡೋದಕ್ಕೆ ಮುಂದಾಕಿದ್ದಾರೆ ಇದೀಗ ಅವರ ವಿರುದ್ಧ ಉದ್ದೇಶಪೂರ್ವಕವಾಗಿ ಎಫ್ ಐ ಆರ್ ದಾಖಲು ಮಾಡಿದ್ದಾರೆ ಆದರೆ ಸತ್ಯವನ್ನು ಯಾರಿಗೂ ಕೂಡ ಬಚ್ಚಿಡೋದಕ್ಕೆ ಸಾಧ್ಯ ಇಲ್ಲ ಒಂದಲ್ಲ ಒಂದು ದಿನ ಆ ಸತ್ಯ ಬಯಲಾಗಲೇಬೇಕು ಇದೀಗ ದೇವರ ರೂಪದಲ್ಲಿ ಆ ನಿಗೂಢ ವ್ಯಕ್ತಿ ಬಂದಿದ್ದಾರೆ ಒಂದು ತಲೆ ಕೂಡ ಅವರು ಸಬ್ಮಿಟ್ ಮಾಡಿದ್ದಾರೆ ಹಾಜರುಪಡಿಸಿದ್ದಾರೆ ನನ್ನ ಬಳಿ ಸಾಕಷ್ಟು ಸಾಕ್ಷಿಗಳಿದೆ ಅಂತ ಏನು ವ್ಯಕ್ತಿ ಹೇಳಿದ್ದಾರೆ ಒಂದಷ್ಟು ಸಾಕ್ಷಿಗಳನ್ನು ಅವರು ಈಗಾಗಲೇ ಕೊಟ್ಟಿದ್ದಾರೆ ತನಿಖೆಗೆ ಅನುಕೂಲ ಆಗುವಂತೆ ಆದಷ್ಟು ಬೇಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕು ಆ ವ್ಯಕ್ತಿ ಹೇಳಿದ್ದಾರೆ ಎಲ್ಲೆಲ್ಲ ನಾನು ಹೆಣಗಳನ್ನು ಹೂತು ಹಾಕಿದ್ದೀನಿ ಅಂತ ಅದೆಲ್ಲವನ್ನು ಕೂಡ ತೋರಿಸುವಂಥ ಕೆಲಸ ಬೇಗ ಬೇಗ ಆಗಬೇಕು ಇಲ್ಲದೇ ಹೋದರೆ ಮತ್ತಷ್ಟು ಸಮಸ್ಯೆ ಆಗುತ್ತೆ ಸಾಕ್ಷಿ ನಾಶ ಆಗತ್ತೆ ಅಂತ ಜನ ಆಗ್ರಹಿಸ್ತಾ ಇದ್ದಾರೆ ಸದ್ಯಕ್ಕೆ ಆ ನಿಗೂಢ ವ್ಯಕ್ತಿ ಸೌಜನ್ಯ ವಿಚಾರದಲ್ಲಿ ಒಂದು ಭರವಸೆ ಹಾಕಿದ್ದಾರೆ ಬಹುತೇಕರಿಗೆ ಖಂಡಿತವಾಗಲೂ ಸೌಜನ್ಯಕ್ಕೆ ನ್ಯಾಯ ಸಿಗುತ್ತೆ ಈ ವ್ಯಕ್ತಿ ದೇವರ ರೂಪದಲ್ಲಿ ಬಂದು ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಆದಷ್ಟು ಬೇಗ ಒಂದಷ್ಟು ಕರಾಳ ಸತ್ಯಗಳು ಬಯಲಾಗಲಿ ಅಂತ ಜನ ಆಗ್ರಹಿಸ್ತಾ ಇದ್ದಾರೆ ಹರಿಸ್ತಾ ಇದ್ದಾರೆ ಮತ್ತೊಂದು ಕಡೆ ಸಮೀರ್ ಎಮ್ ಡಿ ವಿರುದ್ಧ ಈ ರೀತಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರೋದು ಆಕ್ರೋಶಕ್ಕೆ ಕೂಡ ಕಾರಣ ಆಗಿದೆ ಯಾರು ಏನೇ ಮಾಡಿದರೂ ಕೂಡ ದೇವರು ಅನ್ಯಾಯವನ್ನು ಖಂಡಿತವಾಗ್ಲೂ ಸಹಿಸೋದಿಲ್ಲ ಒಂದಲ್ಲ ಒಂದು ದಿನ ಅನ್ಯಾಯ ಮಾಡಿದವನಿಗೆ ತಕ್ಕ ಶಾಸ್ತಿ ಆಗಲೇಬೇಕು ಖಂಡಿತವಾಗ್ಲೂ ದೇವರು ನ್ಯಾಯ ಕೊಡಿಸೇ ಕೊಡಿಸ್ತಾರೆ ಸೌಜನ್ಯ ಎನ್ನು ಮುಕ್ತೇ ಬಾಲಕಿಗೆ ಅಂತ ಜನ ಹೇಳ್ತಾ ಇದ್ದಾರೆ ಸದ್ಯಕ್ಕೆ ಸಮೀರ್ ಎಂ ಟಿ ವಿರುದ್ಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ Most who fall short in neat miss by two things not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನ ಇನ್ಸ್ಟಾದಲ್ಲಿ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ